ಉತ್ತರ ದಿಕ್ಕಿನಿಂದ ಉರಿಯದ್ದು ಬಂದ್ರೆ ದಾರಿ ಸಂಸಾಂಗಿಲ್ಲ ಅಂತ ಹೇಳಿದ್ರು ಮುತ್ಯ. ಎಲ್ಲಾ ಕಡೆ ಯುದ್ಧ ಆಗಕತ್ತಾವು, ಬಾಂಬ್ ಬೀಳಾಕತ್ತಾವು. ಉತ್ತರ ದಿಕ್ಕಿನಿಂದ ಉರಿ ಅಂದ್ರೆ ಬಾಂಬ್ ಗುಂಡಿನ ಸದ್ದ ಆಗುವಂತ ಸನ್ನಿವೇಶಗಳು ಬರ್ತಾವ. ಯಾಕಂತಂದ್ರ ದೇಶ ದೇಶದ ನಡುವೆ ಯುದ್ಧದ ಭಯ ಹೆಚ್ಚಾಕತ್ತೈತಿ. ಇವತ್ತು ಮನುಷ್ಯ ಕೇವಲ ತನ್ನ ಸ್ವಾರ್ಥಕ್ಕಾಗಿ ಇವತ್ತ ಹಡೆದ ತಂದೆ ತಾಯಿಗಳನ್ನ ಬಿಟ್ಟು ಇವತ್ತ ಏನಾಗೈತಪ್ಪ ಅಂದ್ರ ತಾಯಿ ಒಂದು ಬಟ್ಟಿ, ತಂದೆ ಒಂದು ಬಟ್ಟಿ, ತಾಯಿ ಒಂದು ಬಟ್ಟಿ, ತಂದೆ ಒಂದು ಬಟ್ಟಿ, ಮಡದಿ ಒಂದು ಬಟ್ಟಿ, ಪುರುಷ ಒಂದು ಬಟ್ಟಿ. ನಡೆ ನುಡಿಗಳು ಕೆಡ್ತಾವನ್ನ, ನಡೆ ನುಡಿಗಳು ಕೆಡ್ತಾವನ್ನ, ಹುಂಜಿನ ಕಾಳಗ ಏಳುವುದನ್ನ, ಮರ್ತಕ ಕತ್ತಲ ಬೀಳುವುದನ್ನ ಅಂತ ಹೇಳ ಮುಖ್ಯ. ಯಾಕಂತಂದ್ರ ಹಡೆದ ತಂದೆ ತಾಯಿಗಳನ್ನ ನಮ್ಮನ್ನ ಕೂಲಿ ನಾಲಿ ಮಾಡಿ ಸಾಕ್ತಾರ. ನಾವು ನೌಕರಿ ಮಾಡ್ಕೋತ ಅಲ್ಲೇ ಮದುವೆ ಆಗಿ ಮಡದಿ ಜೊತೆ ಸುಖವಾಗಿರ್ತಾರ. ಆದ್ರ ತಂದೆ ತಾಯಿಗಳನ್ನ ಕಾಳಜಿ ಮಾಡೋರು ಯಾರು? ತಾಯಿ ಇಲ್ಲಿ ಬಾ ಅಂತ ಅವರು, ನೀನ ಅಲ್ಲಿ ಬಾ ಅಂತ ಅವರು, ಗಂಡ ಹೆಂಡತಿ ನಡುವ ಹುಂಜಿನ ಕಾಳಗ ಚಾಲು ಆಗ್ತೈತಿ. ಮುಂದೇನಾಕತಿ? ಹಳೆಯ ತಂದೆ ತಾಯಿಗಳನ್ನ ನಾವು ಸರಿಯಾಗಿ ನೋಡ್ಕೊಲಿಲ್ಲ, ಇದ್ದಾಗ ನಾವು ಸರಿಯಾಗಿ ಜೋಪಾನ ಮಾಡ್ಲಿಲ್ಲ, ಅವ್ರು ನಮ್ಮನ್ನ ಬಿಟ್ಟು ಹೋದ್ರಂದ್ರ ಮರ್ತಕ ಕತ್ತಲಂದ್ರ ಆಕಾಶ ಹೊಸಕೊಂಡು ಬಿದ್ದಂಗ ಆಗುವಂತ ದಿನಮಾನ ಬರ್ತದಂತೆ. ಮನ ಬಂಗಾರ ಇದ್ದವರ ಮನೆಯೊಳಗ, ಮನ ಬಂಗಾರ ಇದ್ದವರ ಮನೆಯೊಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ, ಗುಂಡು ಗುರುದಾಳಿ ಹರಿದು ಹೋಗ್ತಾವ ಅಂತ ಹೇಳಿ ನಮ್ಮ ಮುತ್ತೆ ನೆನಪಿಟ್ಟುಕೋರಿ. ಇವತ್ತು ಎಷ್ಟೇ ಶ್ರೀಮಂತ ಇದ್ರು ಸಹಿತ ಇವತ್ತು ಕೇವಲ ಒಂದು ದುಶ್ಚಟಗಳಿಗಾಗಿ ಎಲ್ಲ ಮನೆ ಹೊಲವನ್ನ ಕಳ್ಕೊಳ್ಳುವಂತ ದಿನಮಾನ ಬರಾಕತ್ತೈತಿ ಇವತ್ತ. ಯಾಕಂತಂದ್ರ ನಾವು ನೀವೆಲ್ಲ ಏನ್ ಮಾಡಬೇಕಪ್ಪ ಅಂದ್ರ ಇವತ್ತ ಒಂದ್ ಇಂಥ ಒಂದು ಸಭೆಯಲ್ಲಿ ನಾವು ಸದಾಶಿವಪ್ಪನ ಒಂದು ವಾರ ಹಿಡಿದು ನಾವು ಇಷ್ಟು ಪೂಜನೀಯ ರೀತಿಯಿಂದ ಭಾವಿಸಾಕತ್ತೀವಿ ಅಂದ್ರ ಅವನ ಜಾಗದಾಗ ಕೂತ ಇವತ್ತು ಒಂದು ನೀವು ಸಂಕಲ್ಪ ಮಾಡ್ಕೋರಿ. ಎಲ್ಲ ಯುವಕರಿಗೊಂದು ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ದುಶ್ಚಟಗಳಿಗೆ ಬಲಿ ಯಾರು ಆಗಕ್ ಹೋಗ್ಬೇಡ್ರಿ, ಮದ್ಯಪಾನವನ್ನೇ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನಿಮ್ಮನ್ನೇ ನಂಬ್ಕೊಂಡಂತ ಕೆಲವೊಂದು ಜೀವಗಳು ಇರ್ತಾವ ಹಿಂದ. ತಂದೆ ತಾಯಿಗಳೊಂದು ಆಸೆಯನ್ನ ಕಟ್ಟಿರ್ತಾರ, ನನ್ನ ಮಗನು ನೌಕರಿ ಮಾಡಿ ಬರ್ತಾನ, ನೌಕರಿ ಮಾಡಿ ಬರ್ತಾನಂತ. ಆದ್ರ ಯಾರು ಅದನ್ನ ಪಾಲಿಸ್ವಲ್ರು. ಇದೇನು ಬಂದತಲ್ಲ, ಇದ ಮೊಬೈಲ್, ಮೊಬೈಲ್ ಏನು ಬಂದತಲ್ಲ, ಇದ ಬಾಳ ವಾಚಿ ಮಾಡಕತ್ತೈತಿ. ಒಬ್ಬ ಸುಂದರವಾದ ಹೆಣ್ಣು ಮಗಳು ಮದುವೆಯಾದ ನಂತರ ಒಂದು ಮಗುವಿಗೆ ಜನ್ಮವನ್ನ ನೀಡಿದ್ಲು. ಒಂದು ಮಗುವಿಗೆ ಜನ್ಮವನ್ನ ನೀಡಿದ್ಲು. ಅವಾಗ ಹಡದ ತಕ್ಷಣ ದವಾಖಾನೆ ಒಳಗೆ ಇಟ್ಟಾಗ ಹೆಣ್ಮಗಳಿಗೆ ಸ್ವಲ್ಪ ಅವಾಗ ಸ್ವಲ್ಪ ಅಡಿ ಮುಂದ್ ತ್ರಾಸಾಗಿ ಸ್ವಲ್ಪ ಜೀವ ತೊಂದ್ರೆ ಆದಾಗ ಹಿಂಗ ಹಿಂಗ ಮಗ್ಳು ದವಾಖಾನ್ಯಾಗ ಹುಡುಕ್ಯಾಡಕತ್ತದಂತ. ಹಿಂಗ ಹಿಂಗ ಮಗ್ಳಿದ್ದ ಅತ್ತೆ ಅಂದಂತ, ಇಲ್ವಾ ನಿನ್ ಕೂಸಲಿ ಇಟ್ಟಾರ ಒಳಗ ಐತಿ ಅಂದಂತ. ಇಲ್ಲವ್ವ ನಾ ಕೂಸಿನ ಹುಡ್ಕಾಕತ್ತಿಲ್ಲ, ನಾ ಮೊಬೈಲ್ ಎಲ್ಲಿಟ್ಟಿನ ಹುಡ್ಕ್ಯಾಡಕತ್ತೀನಿ ಅಂದ.
ಅಂತ ಯುಗ ಬಂದೈತಿ ಇವತ್ತು. ಅದಕ್ಕೆ ತಾಯಿ ಒಂದು ಬಟ್ಟಿ, ತಂದೆ ಒಂದು ಬಟ್ಟಿ, ಇಂಥ ದಿನಮಾನಗಳ ಬರ್ತಾವ. ಇನ್ ಮುಂದೆ ನಾವ್ ಹಿಂಗ ಮಾಡ್ಕೋತ ಹೋಗಿವಂದ್ರ, ಎಲ್ಲವೂ ನಾವ್ ಹಿಂಗ ಮಾಡ್ಕೋತ ಹೋದಿವಂದ್ರ ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೀಳುವಂತ ದಿನಮಾನ ಸಹಿತ ಬರ್ತದೆ. ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೀಳುವಂತ ದಿನಮಾನ ಸಹಿತ ಬರ್ತೈತಿ. ನೀ ಮೊಬೈಲ್ ಕೊಡಿಸಿದ್ರ ಅಷ್ಟ ಅಪ್ಪ, ಹತ್ತು ಸಾವಿರ ರೂಪಾಯಿ ಕೊಟ್ರ ಅಷ್ಟ ಅಪ್ಪ, ಇಂಥ ದಿನಮಾನಗಳ ಬರ್ತಾವ. ಅದಕ್ಕ ನಾ ಹೇಳೋದಿಷ್ಟೇ, ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದಕ್ಕಿಂತ ನಾವು ತಂದೆ ತಾಯಿಗಳಾಗಿ ಹೇಳ್ತಿರ್ತೀವಂದ್ರ ಮೊದಲು ಅದನ್ನ ನಾವು ಅರ್ಥಕೋಬೇಕು. ತಾಯಿ ಇದ್ದಕ್ಕೆ ಸ್ವಲ್ಪ ಮೊಬೈಲ್ ಯೂಸ್ ಮಾಡ್ತಿದ್ರೆ ಮಗನ ಸ್ವಲ್ಪ ಯೂಸ್ ಮಾಡ್ತಾನೆ, ಮತ್ತ ಹಣ ಎರಡೆರಡು ತಾಸು ಗಟ್ಟಲೆ ಯೂಸ್ ಮಾಡಿದ್ರೆ ಮಗ ನಾಲ್ಕು ತಾಸು ಯೂಸ್ ಮಾಡ್ತಾನೆ. ಅದಕ್ಕೆ ಮೊದಲು ಹೇಳುವವರು ಮೊದಲು ಸುದ್ದಿರ್ಬೇಕು, ಆಮೇಲೆ ನಾವು ಮಕ್ಕಳಿಗೆ ಹೇಳಬೇಕು. ಅದಕ್ಕ ಇದರ ಸಲುವಾಗಿನೇ ನಡೆ ನುಡಿಗಳು ಕೆಡ್ತಾವ ಅಂತ ಹೇಳ ಮತ್ತೆ. ಆದ್ರ ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರ ಈ ಮೊಬೈಲ್ ಬಂದ ಸಾಮಾಜಿಕ ಜಾಲತಾಣ ಎಷ್ಟು ಒಳ್ಳೆಯದೋ ಅಷ್ಟ ಕೆಟ್ಟೈತೆ. ಯಾಕಂತಂದ್ರ ಕೂತು ಕೂತಲ್ಲೇ ಬೆಂಕಿ ಹಚ್ಚೋದು ಅದ ಒಂದ, ಕೂತು ಕೂತಲ್ಲೇ ಬೆಂಕಿ ಹಚ್ತತೆ. ಹಿಂಗ್ ಕೂತಿರ್ತಾರೋ ಹಿಂಗ್ ಮಾಡ್ತಾರೋ ಒಗದು ಬಿಡ್ತಾರ ವಾಟ್ಸಪ್ಪಿಗೆ, ಇಲ್ಲಿಂದ ಅಲ್ಲೇ ಅಲ್ಲಿಂದ ಇಲ್ಲಿಗೆ ಬೆಂಕಿ ಹತ್ತಲ್ಲ. ಇದರ ಜೊತೆ ಕೂತು ಕೂತಲ್ಲೇ ಬೆಂಕಿ ಅಂದ್ರ ಇಲ್ಲಿಂದ ಹೊಡೆದ್ರೆ ಅಲ್ಲಿ ಬಾಂಬ್ ಬರ್ತದೆ. ಆ ಬಾಂಬ್ ಕಿಂತಲೂ ಇಲ್ಲಿ ಬಾಂಬ್ ಹೆಚ್ಚಾಗ್ಯಾವ. ಯಾಕಂತಂದ್ರ ಅಲ್ಲಿದೋಗಿ ಇಲ್ಲಿ ಹೇಳಿ, ಇಲ್ಲಿದೋಗಿ ಇಲ್ಲಿ ಹೋಗಿ ಜಗಳ ಹಚ್ಚುವಂತ ಬಾಂಬ್ಗಳು ಹೆಚ್ಚಾಗ್ಯಾವು. ಒಂದು ನೆನಪಿರ್ಲಿ, ನಡೆ ನುಡಿಗಳು ಶುದ್ಧವಾಗಿರಬೇಕು, ಈ ದಾನ ಮಾಡುವಂತ ಕೈ ಶುದ್ಧವಾಗಿರಬೇಕು, ನೋಡುವಂತ ದೃಷ್ಟಿಗಳು ಶುದ್ಧವಾಗಿರಬೇಕು. ಅಂದಾಗ ನಿಮ್ಗೆ ಸಾಕ್ಷಾತ್ ದೇವರ ನಿಮ್ಮ ಕಣ್ಣು ಮುಂದೆ ಕಾಣ್ತಾನ. ಯಾಕಂತಂದ್ರ ನಾಳೆ ನಾವು ತೀರಿದ ನಂತರ ನೇರ ನರಕಕ್ಕೆ ಹೋಗುದಿಲ್ಲ. ನಾವು ನಾವು ನೀಡಿದಂತ ದಾನ ಎಲ್ಲಾ ನೋಡಿ ದೇವ್ರ ಸ್ವರ್ಗ ಕರ್ಕೊಂಡು ಹೋಗ್ತಾನ. ಎಷ್ಟೋ ಜನ ಹೇಳ್ತಿರ್ತಾರ, ನಾವ್ ಎಷ್ಟು ದಾನ ಧರ್ಮ ಮಾಡೀವ್ರಿ, ನಮಗ ದೇವ್ರು ಒಳ್ಳೇದ ಮಾಡಿಲ್ಲ. ನೆನಪಿಡ್ಕೋರಿ ತಾಯಂದ್ರೆ, ನೀವು ಕೊಟ್ಟಂತ ದಾನ ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ದೇವ್ರ ಅದ ಕೊಟ್ಟದಕ್ಕಿಂತಲೇ ಹೆಚ್ಚು ಬಡ್ಡಿ ಸಹಿತ ಹಾಕಿ ಕೊಡ್ತಾನ. ನೀವು ಅದನ್ನ ಕಣ್ಣಾರೆ ನೋಡ್ಕೋತೀರಿ. ಮತ್ತೆ ಎಲ್ಲಾರು ಹೇಳ್ತಿರ್ತಾರ, ನಿಮ್ಮ ಗ್ರಾಮದೊಳಗೊಂದು ಏನಾದ್ರೂ ದೇವರ ಕಾರ್ಯ ಇತ್ತಂದ್ರ ಅನ್ನದಾನ ಮಾಡ್ರಿ, ಯಾರು ಮಾಡ್ತೀರ ಅಂತ ಹೇಳಿ. ದಯವಿಟ್ಟು ಮರಿಗುತ್ತಿ ಗ್ರಾಮದಲ್ಲಿ ಹಿರಿಯರಿಗೆ ಹೇಳ್ತೀನಿ ನಾನು, ಅನ್ನದಾನ ಮಾಡ್ತಂದ್ರೆ ಎಲ್ಲಾರು ಕೈ ಎತ್ತಿ ನಾ ಮಾಡ್ತೀನಿ ಅಂತ ಹೇಳಿ. ಯಾಕಂತಂದ್ರ ನೀವು ನೀಡಿದಂತ ದಾನ ಭಕ್ತರಿಗೆ ಮುಟ್ಟುದಿಲ್ಲದ ಸಾಕ್ಷಾತ್ ದೇವರಿಗೆ ಸಹಿತ ಮುಟ್ತದೆ. ನೆನಪಿಡುವರು ಮತ್ತೆ ಒಂದು ನೆನಪಿರ್ಲಿ, ಇದ್ದಾಗ ದಾನ ಧರ್ಮ ಮಾಡ್ರಿ. ಯಾಕಂತಂದ್ರೆ ನೆನಪಿಡ್ಕೋ, ಮನುಷ್ಯ ರೂಪದಿಂದ ಬೆನ್ನ ಹತ್ತಿ ಹೋದ್ರೆ ಏನು ಸಾಧ್ಸಕ್ ಆಗುದಿಲ್ಲ.
ಹಲೋ
ರೂಪ ರೂಪಾಯಿ ಬಾಧ ಇರುವುದಿಲ್ಲ.
ಹಾ ಮಾಮ,
ಯಾಕಂತಂದ್ರೆ ಇರುವಷ್ಟು ದಿನ ಸಾಧು ಸತ್ಪುರುಷ ದಾನ ಧರ್ಮ ಮಾಡ್ಕೊತ ಹೋಗ್ರಿ.
ಯಾದ ನಕ್ಕರ ಮುತ್ಯಾರ ಫಂಕ್ಷನ್ ಮುದೋಳ್ಮ
ಈ ಭೂಮಿ ಮೇಲೆ ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಕಾಲು ಅಂತ ಉಳಿತೈತೆ ಅಂತ ಹೇಳಿ ನಮ್ಮ ಮುತ್ಯ.
ಮುಧೋಳ್ ಮುಧೋಳ್
ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಧರ್ಮಕ್ಕೆ ಯಾರು ತಲೆ ಬಾಗ್ತೀವಿ, ಇವೆಲ್ಲ ಗಟ್ಟಿ ಕಾಳುಗಳು.
ಮುದೋಳ್ಮ ನಕ್ಕರ ಬಬಲಾದಿ ಮುತ್ಯಾರ ಫಂಕ್ಷನ್ ನಕ್ಕರ
ಇನ್ನ ಜೊಳ್ಳು ಯಾವಪ್ಪ ಅಂದ್ರ ತಂದೆ ತಾಯಿಗಳ ಸೇವೆ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರೆ ಅಂತ ಹೇಳ್ಯಾನ. ಮನುಷ್ಯ ಈ ಒಂದು ಪಾಪದ ಕೆಲಸ ಮಾಡಿದ್ರೆ ನಾನು ನರಕಕ್ಕೆ ಹೋಗ್ತೇನೆ ಅನ್ನೋದು ಗೊತ್ತಿದ್ರು ಸಹಿತ ಪಾಪದ ಕೆಲಸವನ್ನ ಮಾಡಕತ್ತಾರ. ಯಾಕ? ಅವನ ತಲೆಯಾಗ ಏನೈತಪ್ಪ ಅಂದ್ರ, ನಾ ಪಾಪದ ಕೆಲಸ ಮಾಡಿ ದೇವರಿಗೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಹಾಕಿದ್ರ ನನ್ನ ಪಾಪ ಪರಿಹಾರ ಆಕತ್ತ ಅನ್ನೋ ಒಂದು ಭಾವನೆಯಲ್ಲಿ ಯಾವದಾನ ನೆನಪಿಡುವಪ್ಪ. ಯಾವಲ್ಲಿ ಹಾದಿರೋ ಮಕ್ಕಳಿಗೆ, ಯಾವಲ್ಲಿ ಹಾದಿರೋ ಮಕ್ಕಳಿರ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ, ಸಾವಿರ ಗಾವದ ಹಾದಿಯ ಹೋದರ ಸಾವಿರದ ತಪ್ಪದು ಮಕ್ಕಳ್ರೆ. ಎಲ್ಲಿ ನೀ ಸಾವಿರ ಕಿಲೋಮೀಟರ್ ದೂರ ಹೋದ್ರ ಆ ಸಾವಿರ ಹರದಾರಿ ತಪ್ಪಿಸಿ ಹೋದ ಸಹಿತ ನೀ ಮಾಡಿದ ಪಾಪ ನಿನ್ನ ಬೆನ್ನತ್ತೆ ಬರ್ತೈತಿ ನೆನಪಿಟ್ಟುಕೊಂತೇಳಿ ನಮ್ಮ ತಾಯಿ. ಅದಕ್ಕ ಇರುವಷ್ಟು ದಿನ ಇಂತ ಏನ್ ನೀವು ದಾನ ಧರ್ಮದ ಕಾರ್ಯಗಳನ್ನ ಏನ್ ಮಾಡ್ತೀರಿ, ಇನ್ನೂ ಹೆಚ್ಚಿಗೆ ಮಾಡ್ರಿ. ಯಾಕಂದ್ರ ನೀವ್ ಎಷ್ಟು ದಾನ ಧರ್ಮ ಮಾಡ್ತೀರಿ ಅಷ್ಟು ಗ್ರಾಮ ಸಮೃದ್ಧಿಯಾಗಿರ್ತೈತಿ. ಮೊದಲೆಲ್ಲ ವಾರ ಹಿಡಿತಿದ್ರು, ವಾರ ಹಿಡಿತಿದ್ರು, ದೇವರು ವಾರ ಹಿಡಿತಿದ್ರು. ಎದಕ್ ಹಿಡಿತಿದ್ರು? ನೀರ್ ತಂದು ಹಾಕಿ ದೇವರಿಗೆ, ಹೆಣ್ಣು ದೇವರಿಗೆ ನೈವೇದ್ಯವನ್ನ ಅರ್ಪಿಸ್ತಿದ್ರು. ಎದಕ್ಕೆ ಅರ್ಪಿಸ್ತಿದ್ರು? ಮಳೆ ಬೆಳೆ ಸಮೃದ್ಧಿಯಾಗಿ ಹೆಣ್ಣು ದೇವರಿಗೆ ನೈವೇದ್ಯ ಕೊಟ್ರ ರೋಗ ರುಜಿನಗಳು ಬಾರದೆ ಇರ್ಲಿ ಅಂತೇಳಿ ಒಂದು ನಂಬಿಕೆ ಇತ್ತು. ಆದ್ರೆ ದುರ್ದೈವ ಇವು ಎಲ್ಲವೂ ಈಗ ಮರೆಮಾಚಿ ಹೊಂಟಾವ. ನಮ್ಮ ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನ ನಾವು ಹೋದದ್ದೇ ಆದ್ರೆ ಮುಂದಿನ ದಿನಮಾನದಲ್ಲಿ ನಾವು ಸಹಿತ ಎಲ್ಲರೂ ಜೀವಂತವಾಗಿರ್ತೀವಿ. ಅದನ್ನು ಹೊರತುಪಡಿಸಿ ನಾವು ಅನ್ಯರಿಗೆ ಕೇಡವನ್ನ ಬಯಸ್ಕೊತ ಹೋದ್ವಿ ಅಂದ್ರ ಯಾವುದೂ ಸಾಧನೆ ಮಾಡಕ್ ಆಗೋದಿಲ್ಲ. ಅದರ ಜೊತೆಗೆ ಇವತ್ತು ನಮ್ಮ ರೈತರೆಲ್ಲ ಕೂಡಿ ಸಾಕಷ್ಟು ಮಳೆ ಇಲ್ಲ ಅಂತೇಳಿ ಅಭಾವದಿಂದ ಇದ್ರು. ಆದ್ರ ದೇವರ ಕಣ್ ತೆಗೆದ ಇವತ್ತೆಲ್ಲಾ ಡ್ಯಾಮ್ಗಳು ತುಂಬ್ಕೋತ ಇವತ್ತೆಲ್ಲಾ ಕಡೆ ನೀರ್ ಬಿಡಕತ್ತಾರ. ಆ ನೀರಿನಿಂದ ರೈತನ ಸ್ವಲ್ಪ ತ್ರಾಸ ಏನೇ ಇದ್ರು ಸಹಿತ ಅದು ಜಲ್ದಿ ಪರಿಹಾರ ಆಗ್ಲಿ. ಅದರ ಜೊತೆಗೆ ಇವತ್ತಿನ ಈ ಒಂದು ಗ್ರಾಮಕ್ಕ ಈ ಸದಾಶಿವಪ್ಪನ ಐದು ವಾರ ಹಿಡಿದು ಮಳೆ ಬೆಳೆ ಸಮೃದ್ಧಿ ಆಗಲಿ ಅಂತ ಏನ್ ಬೇಡ್ಕೊಂಡಿರಿ, ಆ ಮಳೆಯು ಸಹಿತ ಸದಾಶಿವಪ್ಪ ಕಣ್ ತೆಗೆದ್ರೆ ಇವತ್ತು ಸಾಕಷ್ಟು ಮಳೆಯನ್ನ ಕೊಡ್ಲಿ ಅಂತೇಳಿ ನಾ ಸದಾಶಿವಪ್ಪನಲ್ಲಿ ಇದನ್ನ ಬೇಡ್ಕೋತೀನಿ. ಅದರ ಜೊತೆಗೆ ಇಷ್ಟು ಹೊತ್ತು ನನಗ ಅವಕಾಶ ಮಾಡಿಕೊಟ್ಟಂತ ಈ ಮರೇಗುದ್ದಿ ಗ್ರಾಮದ ಅದರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ಬೇಕು. ಆಗಲೇ ಗುರು ಹಿರಿಯರು ಹೇಳಿದ್ರು ನನಗ, ಈ ಗ್ರಾಮದ ಪ್ರತಿ ವರ್ಷ ಮರೇಗುದ್ದಿ ಗ್ರಾಮದಲ್ಲಿ ನಾಲ್ಕರಿಂದ ಐದು ಜನ ಗೋರ್ಮೆಂಟ್ ಹುದ್ದೆಗೆ ಹೊಂಟಾರಂತ. ಇದು ನಿಜವಾದ ಭಕ್ತಿ. ಇಂಥ ಸತ್ಪುರುಷರನ್ನ ಕರೆಸಿ ನೀವು ಪಾದ ಪೂಜೆ ಮಾಡಕತ್ತೀರಂದ್ರ ವರ್ಷಕ್ಕೆ ನಾಲ್ಕಲ್ಲ ಹತ್ತು ಮಂದಿನೂ ಆಗ್ಬೋದಲ್ಲ ಗೌರ್ಮೆಂಟ್ ನೌಕರಿ. ಅಂತ ದಿನಮಾನ ಬರ್ತೈತಿ. ತಂದೆ ತಾಯಿಗಳು ಕೂತ್ರಿ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ರಿ, ದೇವ್ರಿಗೆ ಹನಿ ಹಚ್ಚಿ ಪಾದ ಹಚ್ಚಿ ಬೇಡ್ಕೋರಿ. ಸದಾಶಿವ ಪದಾನಂದರ್ಗ ಅದಾನು, ಇಲ್ಲ ಅಂದವ್ರಿಗೆ ಇಲ್ಲ, ನಮಗೆ ದುಡಿರಿ, ನೀವ ಪಡೀರಿ. ಅದರ ಜೊತೆಗೆ ತಂದೆ ತಾಯಿಗಳ ಸೇವೆಯ ಜೊತೆಗೆ ಸದಾಶಿವಪ್ಪನ ಧ್ಯಾನ, ದಿಗಂಬರೇಶ್ವರನ ಧ್ಯಾನ, ನಿರುಪಾದೇಶ್ವರ ಧ್ಯಾನ, ಚಂದ್ರತಾಯಿ ಚಿಕ್ಕೈ ಮುತ್ಯನ ಧ್ಯಾನ ಯಾರು ಮಾಡ್ತೀರಿ ಒಟ್ಟು ನೀವೆಲ್ಲ ಧನ್ಯ ಧನ್ಯ ಆಗೋಗ್ತೀರಂತ ಹೇಳ್ತಾನೆ ಮತ್ತೆ ನೆನಪಿಟ್ಕೋರಿ.
ಅದಕ್ಕ ನಮ್ಮ ನಡೆ ನುಡಿಗಳನ್ನ ಸಿದ್ಧವಾಗಿಟ್ಕೊಂಡು ಮುಂದಿನ ದಿನಮಾನಕ್ಕ ನಮ್ಮ ಮಕ್ಕಳನ್ನ ಹೆಂಗ ಬೆಳೆಸಬೇಕಪ್ಪ ಅಂದ್ರ ಮಕ್ಕಳ ಕೈಯಾಗ ಮೊಬೈಲ್ ಕೊಡ್ಲಾರ್ದ ಹನುಮಾನ್ ಚಾಲೀಸ ಪುಸ್ತಕಗಳನ್ನ ಕೊಡ್ರಿ, ಆ ಗಾಯತ್ರಿ ಮಂತ್ರವನ್ನ ಓದ್ತಕ್ಕಂಥ ಪುಸ್ತಕಗಳನ್ನ ಕೊಡ್ರಿ, ವಚನಗಳ ಪುಸ್ತಕಗಳನ್ನ ಕೊಡ್ರಿ. ಆ ಹಲವಾರು ಮಹಾಭಾರತ, ರಾಮಾಯಣ ಕೆಲವೊಂದು ಕಥೆಗಳನ್ನ ಹೇಳ್ರಿ. ಅಂದಾಗ ಮಾತ್ರ ಮಗುವಿನ ಭವಿಷ್ಯ ಸುಭದ್ರವಾಗ್ತತಿ. ಅದನ್ನು ಹೊರತುಪಡಿಸಿ ನಾವು ಮಕ್ಕಳ ಕೈಯಾಗ ನಾವು ಮೊಬೈಲ್ ಕೊಟ್ಟಿವಂದ್ರ ಮುಂದೊಂದು ದಿನ ಅವನ ಭವಿಷ್ಯ ಗಟ್ಟಿತ್ತಂದ್ರ ನಿಮ್ಮ ಭವಿಷ್ಯ ಗಟ್ಟಿರ್ತದೆ. ಮತ್ತ ಅವ್ನ ಮೊಬೈಲ್ ಕೊಟ್ಟು ನೀವು ಚಲಾಟಿಕೆ ಮಾಡಿದ್ರ ಮುಂದೆ ಎರಡು ಕುದುರೆ ಚಲೋ ಇತ್ತಂದ್ರ ಕುದುರೆ ಚಲೋ ಇತ್ತಂದ್ರ ಸವಾರಿ ತಾನ ಹೊಕ್ಕತಿ. ಮತ್ತೆ ಎರಡು ಕುದುರೆ ಚಲೋ ಇರ್ಲಿಕ್ಕ ಸವಾರಿ ಎಲ್ಲ ಹೆಂಗ್ ಹೊಕ್ಕತಿ? ಮುಂದೆ ಹೋಗಿ ಟಾಂಗ ಪಲ್ಟಿ ಆಕತಿ. ಅದಕ್ಕ ತಂದೆ ತಾಯಿಗಳು ಸಹಿತ ಮೊಬೈಲ್ ಅನ್ನ ಕಡಿಮೆ ಯೂಸ್ ಮಾಡ್ರಿ, ಮಕ್ಕಳಿಗೂ ಸಹಿತ ಕಡಿಮೆಯನ್ನ ಮೊಬೈಲ್ ಕೊಡ್ರಿ, ಕೆಲ್ಸಕ್ಕೆ ತಕ್ಕಂಗ ಅಷ್ಟ ಕೊಡ್ರಿ, ಹೆಚ್ಚಿಗೆ ಕೊಡಕ್ ಹೋಗ್ಬೇಡ ಅಂತ ಹೇಳಿ ಇಷ್ಟು ಹೊತ್ತು ನನಗ ಮರೆಗುದ್ದಿ ಗ್ರಾಮದಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ತಾಯಂದಿರಿಗೂ, ಪರಮ ಪೂಜ್ಯರಿಗೂ, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಸಹಿತ ಸದಾಶಿವಪ್ಪ ಚಂದ್ರತಾಯಿ ಚಿಕ್ಕೈ ಮುತ್ತೇನ ಆಶೀರ್ವಾದ ಇಲ್ಲ ಅಂತ ಹೇಳಿ ಓಂ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಪಟ್ಟು ಕುದಿಯವರ ಗಂಡ, ಇಟ್ಟ ಹಂಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀರಿ ಚಿಪ್ಪಾಟಿ ಮಾಡೋರ ಗಂಡ, ನಾದವರ ಗಂಡ, ಆದಿ ಗಂಡ, ನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲುವುದು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ.